ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ MR Manjunath ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಗಡಿ ತಾಲೂಕಿನಾದ್ಯಂತ ಅನಧಿಕೃತ ಖಾಸಗಿ ಆಸ್ಪತ್ರೆಗಳು ನಡೆಯುತ್ತಿರುವ ಬಗ್ಗೆ ನಮ್ಮ ಸಂಸ್ಥೆಯಿಂದ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿತ್ತು. ಇದರ ಅನ್ವಯ ಉಪಲೋಕಾಯುಕ್ತ ನ್ಯಾಯಮೂರ್ತಿ KN ಫಣೀಂದ್ರರವರು THOರವರಿಗೆ ಪ್ರಶ್ನಿಸಲಾಗಿ THOರವರು ನೀಡಿರುವ ವರದಿ ಪ್ರಕಾರ ತಾಲೂಕಿನಲ್ಲಿರುವ 9 ಅನಧಿಕೃತ ಖಾಸಗಿ ಆಸ್ಪತ್ರೆಗಳನ್ನು ಮುಚ್ಚಿಸಲಾಗಿದೆ. ಇನ್ನು ಉಳಿದವು ನವೀಕರಣಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮತ್ತು ಇನ್ನು ಕೆಲವು ಅಧಿಕೃತವಾಗಿದ್ದಾವೆ ಎಂದು ವರದಿಯನ್ನು ನೀಡಿದರು. ಇದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಹಾಗೂ ಮಾಗಡಿ ತಾಲೂಕಿನಾದ್ಯಂತ ಹೋಟೆಲ್ಗಳಲ್ಲಿ, ಗಾಡಿ ಹೋಟೆಲ್ಗಳಲ್ಲಿ, ಫುಟ್ಪಾತ್ ಹೋಟೆಲ್ಗಳಲ್ಲಿ ಆಹಾರವನ್ನು ಪಾರ್ಸಲ್ ಮಾಡಲು ಪ್ಲಾಸ್ಟಿಕ್ ಹಾಳೆಗಳನ್ನು ಬಳಸುತ್ತಿದ್ದಾರೆ. ಇದು ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಪ್ಲಾಸ್ಟಿಕ್ಗೆ ಬದಲಾಗಿ ಪರ್ಯಾಯ ವ್ಯವಸ್ಥೆಯನ್ನು ಹೋಟೆಲ್ ಮಾಲೀಕರು ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ಅಂತಹವರ ಮೇಲೆ ನಮ್ಮ ಸಂಸ್ಥೆಯಿಂದ ಲೋಕಾಯುಕ್ತಕ್ಕೆ ದೂರನ್ನು ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ MR Manjunath, ಉಪಾಧ್ಯಕ್ಷರುಗಳಾದ KB Andani, Lokesh, ಪ್ರಧಾನ ಕಾರ್ಯದರ್ಶಿಗಳಾದ G Venkatesh, Rupesh, ಕಾರ್ಯದರ್ಶಿಗಳಾದ ಶರತ್, ತಿರುಮಲೇಶ್, ಜಂಟಿ ಕಾರ್ಯದರ್ಶಿ ತೇಜು, ರತ್ನಾಕರ್, ಅನಿಲ್ ರವರುಗಳು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ವತಿಯಿಂದ ನಾವು ಮಾಗಡಿ ತಾಲೂಕಿನಲ್ಲಿ ಲೈಸೆನ್ಸ್ ಇಲ್ಲದೆ ನಡೀತಿದ್ದು ಹಾಸ್ಪಿಟ್ಲಿಗೆ, ಆ ಹಾಸ್ಪಿಟ್ಲು ಖಾಸಗಿ ಹಾಸ್ಪಿಟ್ಲುಗಳಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೋ, ಎಷ್ಟು ನಡೀತಾವೆ ಏನು ಅಂತ. ಆ ಒಟ್ಟು 38 ಇದ್ದು ಅದರಲ್ಲಿ ಎಷ್ಟಪ್ಪ 16 ಲೈಸೆನ್ಸ್ ತೊಗೊಂಡವ್ರೆ, ಇನ್ನು 22 ಈಗ ತಗೊಂಡವ್ರೆ, ಉಳಿಕೆ ಇರೋದು.
ಉಳ್ಕೆ
ಅದರಲ್ಲಿ 9 ಮುಚ್ಚಿಸವ್ರೆ. ಇದು ನಮ್ಮ ಲೋಕಾಯುಕ್ತರು ನ್ಯಾಯಾಧೀಶರ, ಉಪಲೋಕಾಯುಕ್ತರು ನ್ಯಾಯಾಧೀಶರಾದಂಥ ಫಣೀಂದ್ರ ಸಾಹೇಬರು ಇದಕ್ಕೆ ವರದಿ ನಿನ್ನೆ ಸಲ್ಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಟ್ಟವ್ರೆ. ಅದಕ್ಕೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೆಲಸ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ನಾರಾಯಣಸ್ವಾಮಿ, ಮುಖ್ಯ ನಾರಾಯಣಸ್ವಾಮಿ ಅವರು ಜಾಸ್ತಿ ಎಫೆಕ್ಟ್ ಹಾಕಿ ಕೆಲಸ ಮಾಡಿಕೊಟ್ಟವ್ರೆ, ಅವ್ರಿಗೂ ಧನ್ಯವಾದಗಳು.
ಮಾಗಡಿ ತಾಲೂಕಲ್ಲಿ ಸುಮಾರು 24 ಕ್ಲಿನಿಕ್ಗಳು ಲೈಸೆನ್ಸ್ ಇಲ್ಲದೆ ನಡೀತಾ ಇದ್ದಾರೆ ಅಂತ ದೂರು ಬಂದಿದೆ. ಸೊ ಆ ದೂರು ಬಂದ ತಕ್ಷಣ ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಅದರಲ್ಲಿ ಎಲ್ಲ ಸುಮಾರು 13 ಜನ ಲೈಸೆನ್ಸ್ ಪಡ್ಕೊಂಡಿದ್ದಾರೆ.
ಇನ್ನು 9 ಲೈಸೆನ್ಸ್ ಎಲ್ಲ ತಗೊಂಡ್ರು ಸರ್, ಬಟ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ. ಬಟ್ ಇನ್ನು 9 ಜನ ಲೈಸೆನ್ಸ್ ತಗೊಂಡು ಮತ್ತೆ ಕ್ವಾಲಿಫೈ ಇರಲಿಲ್ಲ ಸರ್. ಹಾಗಾಗಿ ಅವರೆಲ್ಲ ಮುಚ್ಚಿದೆ ಸರ್.
ಕ್ಲೋಸ್ ಮಾಡಿಸಿದ್ದೀರಾ?
ಕ್ಲಿನಿಕ್ ಎಲ್ಲದನ್ನು ನಡ್ಸ್ಬೇಕು ಸರ್.
ಕ್ಲೋಸ್ ಮಾಡಿಸಿದ್ದೀರಾ? ಹಾಂ, ನೀವು ಇದನ್ನು ಆಗಾಗ್ಗೆ ರೈಡ್ ಮಾಡಬೇಕು,
ಮಾಡ್ತೀವಿ ಸರ್. ಹಾಂ ಸರ್,
ಆಗಾಗ್ಗೆ ರೈಡ್ ಮಾಡಬೇಕು.
ಹೌದು ಸರ್, ನಾನು ಇನ್ಚಾರ್ಜ್.
ಈ ಥರ ಲೈಸೆನ್ಸ್ ಇಲ್ದಿದ್ದವರು, ತಗೊಳ್ತಾ ಇರೋರು, ಅಕ್ರಮವಾಗಿ ಕ್ಲಿನಿಕ್ ಕಟ್ಸೋರು ಮತ್ತು ಆಸ್ಪತ್ರೆ ಬಿಟ್ಟು ಕ್ಲಿನಿಕಲ್ಲಿ ಹೋಗಿ ಕೂತ್ಕೊಳ್ಳೋರು ಡಾಕ್ಟರ್ಗಳು, ಇವ್ರನ್ನೆಲ್ಲ ಬರೀ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಯಾರು?
ಹಾಂ ಸರ್, ಹಾಂ ಸರ್, ಹಾಂ ಮಾಡಿ sir. District health officer Manjunath counselling ಇತ್ತು.
ಏನಿತ್ತು?
ಅವ್ರು ಕೌನ್ಸಿಲಿಂಗ್ ನಡೀತಾ ಇದೆ ಸರ್.
ಹಾಂ, ನೀವ್ಯಾರು?
ಕೌನ್ಸಿಲಿಂಗ್ ನಡೀತಾ ಇದೆ. ನಾನು THO sir, taluk health officer. ನಾನು THO sir, taluk health officer.
ನಾನು ಡಾಕ್ಟರ್ ಯದುಕುಮಾರ್ ಸರ್. ಹಿಂದೆ ನಾನು ಪುತ್ತೂರಲ್ಲಿ ಇನ್ಚಾರ್ಜ್ ಇದ್ದೆ ಸರ್.
ಇನ್ಚಾರ್ಜ್.
ಇನ್ಚಾರ್ಜ್ ಇದ್ದೆ, ಈಗಿಲ್ಲ. ನಾನು 25 ಡಿಸೆಂಬರಿಂದ 25 ಮೇವರೆಗೂ ಇನ್ಚಾರ್ಜ್.
ನೀವು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಜೊತೆ ಒಳಗೆ ಅವ್ರಿಗೆ ಹೇಳಿ, ಇಡೀ ಜಿಲ್ಲೆ ಒಳಗೆ ಏನೇನು ಆಗ್ತಿದೆ ಅಂತ ಪರಿಶೀಲನೆ ಮಾಡಿ, ಎಲ್ಲ ಕಡೆ, ಇದೊಂದಲ್ಲ ಎಲ್ಲ ಕಡೆ ಕ್ರಮ ತಗೊಳ್ಳಿ,
ಹಾಂ, ಡಿಸ್ಕಸ್ ಮಾಡ್ತೀನಿ. ಹಾಂ ಹಾಂ ಸರಿ ಸರ್, ಮಾಡ್ತೀನಿ.
ಗೊತ್ತಾಯ್ತಾ?
ಆಯ್ತು
ಈಗ ಕಂಪ್ಲೇಂಟ್ ಬಂತು, ನಾವು ರೆಫರ್ ಮಾಡಿದ್ವಿ, ನೀವು ಮಾಡಿದ್ರಿ. ಇಲ್ಲದಿದ್ರೆ
ಸರ್. ನಾನು ಜಸ್ಟ್ 2 ಮಂತ್ಸ್ ಆಯ್ತು ಸರ್ THO.
ಹಂಗೆ ಅಲ್ಲ, ಹಂಗೆ ನಡ್ಕೊಂಡು ಹೋಗ್ತಾನೆ.
ಇಲ್ಲ ಸರ್, ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ ಸರ್.
ಓಕೆ, ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ.
Thank you.
ತಾಲೂಕ್ ಹೆಲ್ತ್ ಆಫೀಸರ್ ಅವರಾದ ಶ್ರೀ ರಾಮಚಂದ್ರ ಇವರು ಈಗಾಗಲೇ ವರದಿ ಸಲ್ಲಿಸಿದ್ದಾರೆ. ವರದಿ ಸಲ್ಲಿಸಿದ್ದು
9 ಮುಚ್ಚಲಾಗಿದೆ ಸರ್.
ಮುಚ್ಚಿರೋದು 9,
9, 13 ರಿನ್ಯೂವಲ್ ಮಾಡ್ತಾರೆ.
ಒಟ್ಟು 22 ಕ್ಲಿನಿಕ್ಗಳನ್ನು ಪರಿಶೀಲನೆ ಮಾಡಿ ಅವುಗಳಲ್ಲಿ 9 ಅನಧಿಕೃತವಾಗಿದ್ದು ಯಾವುದೇ ಅನುಮತಿ ಪಡೆಯದೆ ನಡೆಸುತ್ತಿದ್ದ ಕಾರಣ ಕಾನೂನಿನ ಪ್ರಕಾರವಾಗಿ ಅವುಗಳನ್ನು ಮುಚ್ಚಿಸಲಾಗಿದೆ ಎಂದು, ಇನ್ನು 13 ಪ್ರಕರಣಗಳಲ್ಲಿ ಲೈಸೆನ್ಸ್ ಪಡೆದು ನಡೆಸುತ್ತಿದ್ದು ಅದನ್ನು ರಿನ್ಯೂವಲ್ ಅಂದರೆ ನವೀಕರಣ ಮಾಡಿಕೊಡಲಾಗಿದೆ ಎಂದು ನುಡಿಯುತ್ತಾರೆ. ಇದೇ ರೀತಿ ಇನ್ನು ಮುಂದೆಯೂ ಸಹ ಸ್ಥಳ ಪರಿಶೀಲನೆ ಮತ್ತು ಕ್ಲಿನಿಕ್ಗಳನ್ನು ಪರಿಶೀಲನೆ ಮತ್ತು ಲ್ಯಾಬೊರೇಟರಿಗಳನ್ನು ಪರಿಶೀಲನೆ ಮಾಡುವುದರ ಮುಖಾಂತರವಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡಿ ಪ್ರಸ್ತುತ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು.
ಎರಡನೇದಾಗಿ, ಮಾಗಡಿ ಟೌನಿನಲ್ಲಿ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಕವರಿನಲ್ಲಿ ಬಿಸಿ ತಿಂಡಿಯನ್ನು ಕಟ್ತಿದ್ದಾರೆ. ದಯಮಾಡಿ ಅದರಿಂದ ಕ್ಯಾನ್ಸರು ಜಾಸ್ತಿ ಬರ್ತಾ ಇದೆ. ದಯಮಾಡಿ ಅದನ್ನು ನಿಲ್ಲಿಸಿ, ಪರಿಹಾರ ಬೇರೆ ಏನಾರ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವು ತಿರ್ಗಾ ಅದರಲ್ಲೇ ಏನಾರ ಕಟ್ಕೊಡ್ತೀನಿ ಅಂತ ಅಂದರೆ ಕಟ್ಟಿಸ್ತಾ ಇದ್ದರೆ ಈ ಸಾರ್ವಜನಿಕರು ದಯಮಾಡಿ ಎಚ್ಚೆತ್ತುಕೊಳ್ಳಿ. ಇದರಿಂದ ಕ್ಯಾನ್ಸರ್ ಸ್ಯಾನೆ ಬರ್ತಾ ಇದೆ. ಆದ್ದರಿಂದ ಬೇರೆ ಇವರು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನೇರವಾಗಿ ಆ ಹೋಟೆಲ್ ಮೇಲೆ ಕಂಪ್ಲೇಂಟು ಮಾಡ್ತೀವಿ.
ನಮಸ್ಕಾರ, ನಾನು ಅಂದಾನಿ ಅಂತ, ಮಾನವ ಹಕ್ಕು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ದೆಹಲಿ ಮಾಗಡಿ ಶಾಖೆಯಿಂದ ನಾನು ಉಪಾಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸಾರ್ವಜನಿಕರಲ್ಲಿ ಮನವಿ: ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕಾಗಿ ಹಾನಿಕಾರಕ ಪ್ಲಾಸ್ಟಿಕ್ ಬಳಸಬೇಡಿ. ಹೋಟೆಲ್, ರಸ್ತೆ ಬದಿ ಹೋಟೆಲ್ಗಳಲ್ಲಿ ಬಿಸಿ ಆಹಾರ ಪದಾರ್ಥಗಳನ್ನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಬಳಸ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಳಕೆಯಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಆದುದರಿಂದ ಹೋಟೆಲ್ಗಳಲ್ಲಿ ಬಿಸಿ ಟೀ, ಕಾಫಿ, ಸಾಂಬಾರು, ರೈಸು ಕಟ್ಟುವಂಥ ಜಾಗದಲ್ಲಿ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ. ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳದಲ್ಲ ಇರುವಂಥ ಹೋಟೆಲ್ಗಳ ಮೇಲೆ ಇದು ಅಕಸ್ಮಾತ್ ಏನಾದರೂ ನಾವು ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳದಲ್ಲೇ ಇದ್ದ ಪಕ್ಷದಲ್ಲಿ ನಮ್ಮ ಮಾನವ ಹಕ್ಕು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯಿಂದ ಮೇಲೆ ಇರುವ ಲೋಕಾಯುಕ್ತರಿಗೆ ದೂರನ್ನು ನೀಡಲಾಗುವುದು. ದಯವಿಟ್ಟು ಇದನ್ನು ಗಣನೆಗೆ ತೆಗೆದುಕೊಂಡು ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತೇಳಿ. ನಾನು ಮಾಗಡಿಯಲ್ಲಿ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ಫಾರ್ಮರ್ ವಿಂಗಾಗಿ ಕೆಲಸ ಮಾಡ್ತಾ ಇದ್ದೀನಿ, ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವೆಲ್ಲ ಏನು ಸಭೆ ಸೇರಿದ್ದೀವಿ ಅಂತಂದರೆ, ಮಾಗಡಿಯಲ್ಲಿ ಇತ್ತೀಚಿನ ದಿನದಲ್ಲಿ ಪ್ಲಾಸ್ಟಿಕ್ ಕವರ್ನ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡೋದು ಜಾಸ್ತಿ ಆಗ್ತಾಯಿದೆ. ನಾವು ಆಲ್ರೆಡಿ ತಾಲೂಕು ವೈದ್ಯಾಧಿಕಾರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ಆದರೂ ಸಹ ಅವರು ಯಾವುದೇ ಕ್ರಮನ ತಗೊಂಡಿಲ್ಲ. ಅದಕ್ಕೆ ಇನ್ನೊಂದ್ಸಲ ನಾವು ಎಚ್ಚರಿಕೆ ನೀಡಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಅಕಸ್ಮಾತ್ ಏನಾದರೂ ನೀವು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಕವರು ಮತ್ತು ಕಾಫಿ, ಟೀಗೆ, ಸಾಂಬಾರು, ರೈಸ್ಗೆ ಇವನ್ನೆಲ್ಲ ಏನಾದರೂ ನೀವು ಯೂಸ್ ಮಾಡಿ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡ್ತಾಯಿದ್ರೆ ಮುಂದಿನ ದಿನದಲ್ಲಿ ನಡೆಯುವಂಥ ನಾವು ಲೋಕಾಯುಕ್ತರಿಗೆ ದೂರು ಕೊಡಬೇಕು ಅಂತ ಹೇಳಿದ್ದೀವಿ. ನಾವು ಲೋಕಾಯುಕ್ತರು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಲೋಕಾಯುಕ್ತರು ಬಂದು ಅದನ್ನು ನಿಮ್ಮ ಮೇಲೆ ಬೀಳುವಂಥ ಪರಿಣಾಮನ ನಾವೀಗಲೇ ಎಚ್ಚರಿಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಮಾಗಡಿಯಲ್ಲಿರುವಂಥ ಎಲ್ಲ ಹೋಟೆಲ್ ಮಾಲೀಕರಾಗಿರ್ಬೋದು, ಫುಟ್ಪಾತಲ್ಲಿ ತಿಂಡಿ ತಿನಿಸುಗಳನ್ನ ಮಾರುವಂಥವ್ರು ಇರ್ಬೋದು, ಅವರೆಲ್ಲರೂ ಇದು ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ನಾವು ಇದೇ ರೀತಿ ಆದರೆ ನಾವು ಈಗ ತಾಲೂಕು ವೈದ್ಯಾಧಿಕಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮುಂದೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.